ಎಲ್ಲರೂ ಬಂದು ನೋಡ್ಕೊಂತ ಇದ್ದಾರೆ.
ಹ್ಞೂ
ಭಾರಿ ಚೆನ್ನಾಗೈತಿ.
ಚೆನ್ನಾಗೈತೆ.
ಇಲ್ಲೇ ಬರ್ರಿ ಸರ್, ಇದೊಂದು ಪ್ಲಾಟ್ ಐತಲ್ಲ ಸಣ್ಣ ಗಿಡ.
ಹಾಂ.
ಇದು ಕೆಳಗೆ
ಹ್ಞೂ.
ಹ್ಞೂ
ಪೂರ್ತಿ ಏನೇನು ಮೆಣಸು ಗಿಡ ಅನ್ನಂಗೆ ಕಾಣಂಗಿಲ್ಲ ಅದು.
ಹ್ಞೂ.
ಸರ್, ಇದು ಹಿಂಗೆ ಬೆಂಡ್ ಮಾಡಿ ಆ ಗಿಡ ಒಂದು ಸ್ವಲ್ಪ ಹಂಗೆ ಏನಾರ ಒಂದೊಂದು ಕಾಯಿ ಗಿಡ ಸಖತ್ತಾಗಿ ಬಂದೈತೆ.
ಸೂಪರ್ ಆಗೈತಿ.
ಹೂವು ನೋಡಿ, ಅಲ್ಲಿ ಮಲ್ಲಿಗೆ ಮಲ್ಲಿಗೆ ಹೂವು ಬಿಟ್ಟಂಗೆ ಬಿಟ್ಟವು, ಎಷ್ಟು ಅಗಲ ಕಾಣಿಸ್ತವೆ ಹೂವು.
ಸರ್, ಎಷ್ಟು ದಿನ ಇವಾಗ ಇದಕ್ಕೆ?
ಸರ್, ಇದು ಇಲ್ಲಿಗೆ 2 ತಿಂಗಳಿಗೆ ಒಂದು ವಾರ ಕಮ್ಮಿ ಐತಿ. ಒಂದು ಮುಕ್ಕಾಲು ಒಂದು ತಿಂಗಳು 3 ವಾರ.
ಕುಡಿ ಭಾರಿ ಬಂದೈತೆ.
ಭಾರಿ ಚೆನ್ನಾಗೈತೆ ಸರ್.
ಕಾಯಿ ಶೈನಿಂಗು. ಅಲ್ಲೊಂದು ಕಾಯಿ ಕಿತ್ಕೊಳ್ಳಿ ಸರ್ ಅದರಲ್ಲಿ ಒಂದೆರಡು.
ರೀ.
ಅದು ಅಲ್ಲಿ, ಹ್ಞೂ, ಅದು ಕೆಳಗಡೆದು.
ಸರ್, ಇಲ್ಲಿ ನೋಡಿ ಸರ್, ಈ ಗಿಡನ ಬೇಕಾದ್ರೆ ಪಕ್ಕದ ಪ್ಲಾಟಿಗೂ ಅನ್ರಿ, ಇಂಥ ಕಾಯಿನೇ ಇಲ್ಲ.
ಹಾಂ. ಇಂಥ ಕಾಯಿ ಇಲ್ಲ.
ಕಾಯಿ ಇಲ್ಲ.
ಇಲ್ಲ ಸರ್, ಗಿಡ ಸೂಪರ್ ಐತಿ.
ಗಿಡ ಹಾಂ ಹಾಂ.
ಮತ್ತೆ ಸರ್ಕಾರಿ ಗೊಬ್ಬರ ಏನು ಹಾಕಿಲ್ಲ ನಾವು.
ಏನೂ ಹಾಕಿಲ್ಲ.
ಇಲ್ಲಿ ಗ್ರೋ ಇಲ್ಲಿ ತೋರಿಸಿ ಸಾಲು ಹೆಂಗೆ
ಗೋಲ್ಡನ್ ಸಾಯಿಲ್ಲೇ.
Golden Soil ಪೂರ್ತಿ ಯೂಸ್ ಮಾಡಿದ್ವಿ.
ಕಾಣಿಸುತ್ತೆ.
ಹ್ಞೂ
ಅಕಸ್ಮಾತ್ ನಮಗೆ ಹೆಸರು ಹೇಳೋಕ್ಕಾಗಲ್ಲ,
ಹಾಂ,
ಹಾಂ ಹಾಂ.
ಅಲ್ಲಿ ಬಾಟ್ಲಿಗಳಿದಾವೆ ತೋರಿಸ್ತೀವಿ.
ಅದೇ 10 kg ಮೂಟೆ ಒಂದು ಹಾಕಿದ್ರಿ, 5 ಲೀಟ್ರ್ can, 5 ಲೀಟ್ರ್ can ಬಿಟ್ಟಿದ್ರಿ.
ಹ್ಞೂ, ಅದನ್ನ ಹಾಕಿದ್ವಿ ಸರ್. ಅದು ಕೋಸ್ಗೆ ಏನು ಮಾಡಿದ್ದೆ ಅದು ಅಷ್ಟು ಮಾಡಿದ್ವಿ ಸರ್ ನಾವು. 5 ಲೀಟ್ರ್ can ಬಿಟ್ಟಿದ್ವಿ, ಬುಡಕ್ಕೆ ಬಿಟ್ಟಿದ್ವಿ.
ಆಮೇಲೆ ಮೇಲೆಗಡೆ ಎಲ್ಲ ಅರ್ಧ ಲೀಟ್ರ್, ಕಾಲು ಲೀಟ್ರ್ ನಾವೆಲ್ಲ ಸ್ಪ್ರೇಗಳು ಮಾಡ್ಕೊಂಡಿದ್ದೀರಾ.
ಹ್ಞೂ ಸರ್. ಸರ್, ಇಲ್ಲಿ ಏನಾಗೈತೆ ಅಂತ ಸರ್ ಅಂದರೆ ನಮ್ಮೂರಲ್ಲಿ ರೈತರು ಬಂದು ನೋಡ್ಕೊಂಡು ಹೋಗ್ತಿದ್ದಾರೆ.
ಹ್ಞೂ ಹ್ಞೂ.
ಇವತ್ತು ಮೂವರು ಬಂದು ನೋಡ್ಕೊಂಡು ಹೋಗಿದ್ದಾರೆ. ಅಲ್ಲಿ ಈ ದಿನದಾಗೂ ಮೆಣಸುಗಳು ಇಷ್ಟು ಚೆನ್ನಾಗಿದೆ ಅಂದರೆ ಗ್ರೇಟು ಅಂತ ಹೇಳ್ತಿದ್ದಾರೆ ಸರ್.
ನೋಡ್ಕೊಂಡು ಹೋಗಿದ್ದಾರೆ.
ಯಾಕೆ?
ಗಿಡ ಹೆಂಗೈತೆ.
ಸರ್, ಅಕ್ಟೋಬರ್ ಕಳೆದ್ರೆ ಈ ಥರ ಮೆಣಸಿನ್ಕಾಯಿ ಎಲ್ಲಿ ಬರಲ್ಲ ಅಂತ ಹೇಳ್ತಿದ್ದಾರೆ.
ಹಾಂ
ಆದ್ರೆ ಇವತ್ತು ಮೂವರು ರೈತರು ಬಂದರು, ಇದು ನೋಡಿದ್ರು, ಹಣ ಏನು ಮಾಡಿದ್ಯಾ ಅಂತ ಕೇಳಿದರು.
ಹಾಂ. ಹ್ಞೂ
ಏನಲ್ಲ, ನಮ್ಮ ಅಣ್ಣರು Golden Soil ಹೇಳಿದ್ರು, ಅದನ್ನು ಮಾಡಿದ್ವಿ ಅಂತ ಹೇಳಿದ್ವಿ ನಾವು.
ಹಾಂ.
ಐತೆ ಅಂದರೆ ಇನ್ನೊಂದು ತಿಂಗಳು ಕಳೆದ್ರೆ
ಹ್ಞೂ.
ಹ್ಞೂ.
ಭಾರಿ ಇಳುವರಿ ಬರ್ತೈತಿ
ಏನು ಹೇಳ್ತೀರಾ ಸರ್ Golden Soil products ಬಗ್ಗೆ?
ಸರ್. ಇದ್ರಾಗೆ ರೋಗ ಇಲ್ಲ, ರೋಗ ಬರಬಾರ್ದು ಅಂತ ತಡೆಗಟ್ತಾ ಇದೀವಿ ನಾವು.
ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ರೋಗ ಅಂತೂ ಬಂದಿಲ್ಲ, ಇಲ್ಲ ಸರ್.
ಹಾಂ ಹಾಂ. ಬಂದಿಲ್ಲ. ಗಿಡ ಚೆನ್ನಾಗಿ ಬರ್ತಾಯಿದೆ.
ಸರ್, ಹಿಂಗೆ ತೋರಿಸಿ ಸರ್, ಸಾಲುಗಳು ತೋರಿಸಿ ಸರ್.
ಆಮೇಲೆ ಕ್ಯಾಬೇಜ್ ಮಾಡಿದ್ವಿ ನಾವು ಇದ್ರಾಗೆ, ಕ್ಯಾಬೇಜ್ ಮಾಡಿದ್ವ್ಯಾ, ಅದ್ರಾಗೂ ರೋಗ ಹುಳ ಎಂದು ಕಂಡಿಲ್ಲ, ಬರಬಾರ್ದು ಅಂತ ಮಾಡಿದ್ವಿ.
ಹ್ಞೂ, ಕ್ಯಾಬೇಜ್ದು. ಓಕೆ.
ಇದಕ್ಕೂ ಎಂದು ಬಂದಿಲ್ಲ, ಆದರೂ ಮಾಡ್ತಾಯಿದ್ವಿ ನಾವು.
ಸರ್, ಕ್ಯಾಬೇಜು ಎಲ್ಲ ಸಂಪೂರ್ಣ ಕಟಾವೆಲ್ಲ ಆಯ್ತಾ?
ಮಾಡ್ತಾಯಿದ್ದೀರ.
ಹ್ಞೂ ಮೇಡಮ್, ಅಷ್ಟು ಪೂರ್ತಿ ಚೆನ್ನಾಗಾಯ್ತು.
ಚೆನ್ನಾಗಾಯ್ತಾ?
ಹ್ಞೂ
ಚೆನ್ನಾಗಾಯ್ತು.
ನಂಬರ್ 1 ಪ್ರಾಡಕ್ಟ್ ಅಂತ ಎಲ್ಲರೂ ಹೇಳ್ತಾರೆ, ಪಕ್ಕದ ರೈತರೆಲ್ಲ ಹೇಳಿದರು.
ನಂಬರ್ 1 ಹೇಳಿದ್ರು.
ಹ್ಞೂ ಹ್ಞೂ
ಈ ಥರ ಕ್ವಾಲಿಟಿ ಎಲ್ಲಿ ಬಂದಿಲ್ಲ ಅಂದರು. ತಗಂದ್ರರು ಇವರು ಅಂದರು, ಖರೀದಿದಾರರು
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಭಾರಿ ಚೆನ್ನಾಗೈತೆ, ನಂಬರ್ 1 ಕ್ವಾಲಿಟಿ ಅಂತಂದರು.
ನಂಬರ್ 1 ಕ್ವಾಲಿಟಿ ಅಂದರು.
ಹ್ಞೂ ಹ್ಞೂ.
ಒಳ್ಳೆ ಇಳುವರಿ ಸಿಗ್ತಾ ಸರ್?
ಸಂಪೂರ್ಣ ಇಳುವರಿ ಐತೆ ಸರ್ ಇದು.
ಓಕೆ. ಹಂಗಾಗಿ
Golden Soil ರಿಸಲ್ಟ್ ಆಯ್ತಾ ಸರ್ ಒಟ್ಟಾರೆ? ಈಗ ನೀವು ಎರಡು ತರಕಾರಿ ಮಾಡಿದ್ದೀರಾ, ಏನೋ ಎಲೆಕೋಸು ಮಾಡಿದ್ದೀರಾ, ಮೆಣಸಿನ್ಕಾಯಿ ಮಾಡಿದ್ದೀರಾ, ಅಡಿಕೆ ಮಾಡಿದ್ದೀರಾ, ಮೂರಕ್ಕೂ ಹೋಲ್ಸಿದ್ರೆ ನಿಮಗೆ ಏನು ಅನ್ನಿಸ್ತಾ ಇದೆ?
ಹ್ಞೂ ಹ್ಞೂ ಮೇಡಮ್. ಹ್ಞೂ ಮೇಡಮ್. ಮೇಡಮರೇ, ಇನ್ನೊಂದು ನೀರು ಸ್ವಲ್ಪ ಕಮ್ಮಿ ಆದರೂ ಒಂದು 4 ದಿನ ಲೇಟ್ ಆದರೂ ಇದು ತಡ್ಕೊಂತತಿ.
ತಡ್ಕೊಂತೈತೆ.
ಹ್ಞೂ, ಇಳುವರಿ ಚೆನ್ನಾಗಿ ಬರ್ತೈತಿ,
ಹಾಂ, ಚೆನ್ನಾಗಿ ಬರುತ್ತೆ. ಓಕೆ
ಓಕೆ, ಹಾಗಾದರೆ ಮೆಣಸಿನ್ಕಾಯಿ ಬೆಳೆಗಾರರು ಬೆಳಿಬೋದು ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ಗಳನ್ನ ಬಳಸ್ಕೊಂಡು.
ಸೂಪರ್ ಐತಿ, ಬೆಳಿಬೋದು ಸರ್. ಬೇಕಾದ್ರೆ ಪಕ್ಕದ ಪ್ಲಾಟಿಗೆ ತಗೊಂಡು ಹೋಗ್ತೀವಿ, ತೋರಿಸ್ತೀವಿ ನಿಮಗೆ.
ಬನ್ನಿ, ಹಂಗೆ ಹೋಗೋಣ ಬನ್ನಿ ಸರ್.
ನೋಡ್ರಿ, ಅದ್ರ ಯಾವ ಥರ ಐತೆ.
ಹೋಗಿ ಬರೋಣ.
ನಮಗಿನ ಒಂದು 15 ದಿನ ಮುಂಚೆ ಹೆಚ್ಚಿರತ್ತದು.
ಹ್ಞೂ ಹ್ಞೂ ಹ್ಞೂ. ಹೋಗಿ ಬರೋಣ ನೋಡ್ರಿ ಸರ್.
ರೈತರನ್ನ ಪರಿಚಯ ಮಾಡ್ಕೊಂಬಿಡೋಣ, ಹಂಗೆ ಪರಿಚಯ ಮಾಡ್ಕೊಂಡು
ಇಲ್ಲೇ ಕೆಳಗೆ ಐತೆ ಸರ್.
ಹ್ಞೂ.
ಮಾತಾಡ್ಕೊಂತ ಹೋಗೋಣ.
ಇದನ್ನ ಇಲ್ಲೇ ಹಾಕೋಣ,
ಇಲ್ಲ ಹಾಕಿ ಹೋಗೋ ಹೊತ್ತಂಡ್ರಾಯ್ತು.
ಇಲ್ಲೇ ಹಾಕ್ಬಿಡಿ, ಏಟ್ ಬೀಳೋದು ಬೇಡ.
ಸರ್, ನಂಬರ್ 1 ಪ್ರಾಡಕ್ಟ್ ಇದು ನಮ್ಮದು ಗೋಲ್ಡನ್ ಸಾಯಿಲ್.
ಹಾಂ ಹಾಂ. ಹೌದಾ ಸರ್?
ನಿಮ್ಮದು
ಹ್ಞೂ, ನಮ್ಮದೇ
ನಿಮ್ಮದು.
ಖಂಡಿತ ಅದು ಮನ್ಸಾರೆ ಬರುತ್ತಲ್ಲ, ಅದು ನಮಗೆ ರೈತರ ಆಶೀರ್ವಾದ ಇದ್ದಂಗೆ.
ಅಂತ ಹೇಳ್ತೀವಿ ಸರ್ ನಾವು. ಹ್ಞೂ ಸರ್. ಈಗ ನಾವು ಏನಾಗೈತೆ ಮೇಡಮ್ ಅಂದರೆ ಇದು
ಹಾಂ
ಸರ್, ಇಲ್ಲೇ ಇರ್ತೀರಾ ನಿಮಗೆ?
ನಾವು ಊಟ ಮಾಡೋ ಆರೋಗ್ಯದಾಗ ಹಾಲು.
ಸರ್, ಒಂದು ನಿಮಿಷ ಬನ್ನಿ, ಹಂಗೆ ಒಂದು ಪರಿಚಯ ಮಾಡ್ಕೊಂಬಿಟ್ಟು ಆಮೇಲೆ ಹಂಗೆ ಮಾತಾಡ್ಕೊತ ಹೋಗೋಣ.
ಹ್ಞೂ.
ನಮಸ್ತೆ ರೈತ ಬಂದವರೇ, Golden Soil Nature India Private Limited ವತಿಯಿಂದ ಇನ್ನು ನಾವು ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕು ಶ್ರೀಯುತ ರುದ್ರೇಶ್ ಸರ್ ತೋಟಕ್ಕೆ ಬಂದಿದ್ದೇವೆ. ಚಿಕ್ಕಲ್ಘಟ್ಟ ಗ್ರಾಮ ಇದು. ಇದೇ ಫ್ಲಾಟಲ್ಲಿ ನಾವು ಎಲೆಕೋಸನ್ನು ತೋರಿಸಿದ್ದು ನೋಡಿ.
ಕ್ಯಾಬೇಜು
ಇದೇ ಫ್ಲಾಟು ಎಲೆಕೋಸನ್ನ ಮಾಡಿದ್ದು, ಚಿಕ್ಕ ಅಡಿಕೆ ಗಿಡ ಇತ್ತು. ನಾವು ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಹಿಂದಿನ ವಿಡಿಯೋಸ್ ನೀವು ನೋಡಿದ್ರೆ ಸಿಗುತ್ತೆ. ಇವಾಗ ಇದರಲ್ಲಿ ಮೆಣಸಿನ್ಕಾಯಿ ಗಿಡ ಮಾಡಿದ್ದಾರೆ. ಮೆಣಸಿನ್ಕಾಯಿ ಬೆಳೆಗೆ ಇನ್ನೂ 2 ತಿಂಗಳಾಗಿಲ್ಲ, ಎಷ್ಟು ಅದ್ಭುತವಾಗಿ ಬಂದಿದೆ. 2 ತಿಂಗಳಾಗಕ್ಕೆ ಇನ್ನೂ ಒಂದು ವಾರ ಬಾಕಿ ಇದೆ. ರೈತರು ನಮ್ಮ ಜೊತೆ ಮಾತಾಡ್ಕೊಂತ ಹೇಳ್ತಾ ಇದ್ದಾರೆ ಅವ್ರ ಅನಿಸಿಕೆನ. ಮತ್ತು ನಾವು ಹೊಲ ಪೂರ್ತಿ ಓಡಾಡ್ಕೊಂತ ನೋಡೋಣ. ಮತ್ತು ರಾಸಾಯನಿಕ ಬಳಸಿರೋಂಥ ಪಕ್ಕದ ಫ್ಲಾಟು ಕೂಡ ತೋರಿಸ್ತಾ ಇದ್ದಾರೆ. ಅದರ ಗೋಲ್ಡನ್ ಸಾಯಿಲ್ ಬಳಸಿರೋಂಥ ಮೆಣಸಿನ ಬೆಳೆಗೂ ರಾಸಾಯನಿಕ ಬಳಸಿರೋಂಥ ಮೆಣಸಿನ ಬೆಳೆಗೂ ಏನು ವ್ಯತ್ಯಾಸ ಇದೆ, ನೀವು ವಿಡಿಯೋ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈಗ ರೈತರ ಮೂಲಕ ನಾವು ಅನಿಸಿಕೆ ಅಭಿಪ್ರಾಯ ಹಂಚ್ಕೊಳ್ಳೋಣ. ಸರ್, ಈಗ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸಿ ಮೆಣಸಿನ್ಕಾಯಿ ಬೆಳೆ ಮಾಡ್ತಾ ಇದ್ದೀರಲ್ಲ, ಯಾವ್ಯಾವ ಉತ್ಪನ್ನಗಳನ್ನ ಬಳಸಿದ್ದೀರಾ? ಯಾವುದೇ ರೀತಿ ರಾಸಾಯನಿಕ ಮೂಟೆ ಗೊಬ್ಬರಗಳನ್ನ ಏನಾದ್ರು ಬಳಸಿದ್ರಾ ಈ ಬೆಳೆಗೆ? ಇಲ್ಲ ಬರೀ ಗೋಲ್ಡನ್ ಸಾಯಿಲ್ ಸ್ಪ್ರೇಗಳು ಮತ್ತು 5 ಲೀಟ್ರ್ can ಇದನ್ನ ಮಾತ್ರ ಬಳಸ್ಕೊಂಡಿದ್ದೀರಾ? ಯಾವ ಥರ ಮಾಡಿದ್ದೀರಾ ಸರ್?
ಮೇಡಮರೇ, ಫಸ್ಟಿಗೆ ಸೊಸೆ ನಾಟಿ ಮಾಡೋಕ್ಕಾರೆ ಬೀಜೋಪಚಾರ ಮಾಡಿದ್ವಿ.
ಹಾಂ, ಬೀಜೋಪಚಾರ ಮಾಡಿದ್ದೀರಾ?
ಬೀಜೋಪಚಾರ ಅಂದರೆ ಸೊಸೆ ಎದ್ದಿ ಇಡೋಕ್ಕಾಗ್ತಿಲ್ಲ, ಹಂಗಾಗಿ ನಾವು ಪೂರ್ತಿ ಸೊಸೆ ಒಂದು ಅರ್ಧ ಗಂಟೆ ನೆನೆಸ್ತಿದ್ವಿ.
ಹಾಂ, ನೆನೆಸಿದ್ರಿ.
ಪೂರ್ತಿ ಬೀಜೋಪಚಾರ ಮಾಡಿದ್ವಿ. ಅದು ಭಾರಿ ಒಂದು ಕ್ವಾಲಿಟಿ ಅದು.
ಹಾಂ, ಒಂದು ಫಸ್ಟ್ ಸ್ಟೆಪ್ಪು.
ಯಾಕೆಂದರೆ ಸೊಸೆ ಡೋಕಾಗ್ಲಿಲ್ಲ.
ಯಾವ ರೀತಿ?
ಸರ್, ಮೊದಲನೇ ಹಂತವಾಗಿ ನೀವು ಪ್ರಾರಂಭ ಮಾಡಿರೋದು ಬೀಜೋಪಚಾರದಿಂದ.
ಬೀಜೋಪಚಾರ ಮೇಡಮ್.
ಬೀಜೋಪಚಾರನ ನೀವು ಯಾವ ರೀತಿ ಮಾಡಿದ್ದೀರಾ ಮೆಣಸಿನ ಗಿಡಕ್ಕೆ?
ಸ್ಪ್ರೇ ಮಾಡಿದ್ವಿ ಮೇಡಮ್. ಟ್ರೈ ಇಟ್ಕೊಂಡಿವಿ, ಟ್ರೈ ಬರ್ತಾವೆ ಈಗ.
ಹಾಂ ಹಾಂ,
ಒಂದು ಟ್ರೈನಲ್ಲಿ 100 ಸೊಸೆ ಇರ್ತವೆ.
100 ಗಿಡ ಇರುತ್ತೆ. ಗೋಲ್ಡನ್ ಸಾಯಿಲ್ ಬೀಜೋಪಚಾರ ಎಷ್ಟು ಲೀಟ್ರ್ ನೀರಿಗೆ ಎಷ್ಟು ml ಬಳಸಿದ್ದೀರಾ?
15 ml ಬಳಸಿ.
15 ml. 1 litre ನೀರಿಗೆ 15 ml ಬಳಸಿ ಗಿಡಕ್ಕೆ ಸ್ಪ್ರೇ ಮಾಡಿದ್ದೀರಾ.
1 ಲೀಟ್ರಿಗೆ 15 ml ಸ್ಪ್ರೇ ಮಾಡಿದ್ವಿ ಮೇಡಮ್.
ಸ್ಪ್ರೇ ಮಾಡಿ ಎಷ್ಟೊತ್ತು ಬಿಟ್ಟು ನಾಟಿ ಮಾಡಿದ್ರಿ?
ನಾವು ಫಸ್ಟ್ಗೆ ಸ್ಟಾರ್ಟಿಂಗು ಫಸ್ಟ್ಗೆ ಇವ್ರು ಲೇಬರ್ ಬರೋಕಾರೆ ಒಂದು ಅರ್ಧ ಗಂಟೆ, ಆಮೇಲೆ 3 ಗಂಟೆ ಆಗತ್ತೆ ಮೇಡಮ್.
ಹಾಂ, 3 ಗಂಟೆ ಆಗುತ್ತೆ.
3 ಗಂಟೆ, ಒಂದು 2-3 ಗಂಟೆ ಸ್ಪ್ರೇ ಮಾಡಿ ಅದನ್ನ ಇಟ್ಟಿದ್ವಾ, ಬೇರೆ ಪೂರ್ತಿ ಸಂಪೂರ್ಣವಾಗಿ ಅದು ಇಳ್ಕಂತ ಮೇಡಮ್.
ಹಾಂ, ಹ್ಞೂ, ಹಿಡ್ಕಂತು.
ಹ್ಞೂ
ಇದರಿಂದ ನಿಮಗೆ ಏನು ಅನುಕೂಲ ಆಯಿತು ಅಂತ ಅನ್ನಿಸ್ತು ಬೀಜೋಪಚಾರ ಮಾಡಿದ್ದು?
ಮೇಡಮರೇ, ಒಂದು ಸೊಸೆಯನ್ನು ಡೋಕಾಗಿಲ್ಲ, ಅಷ್ಟು ಸೊಸೆ ಹಂಗೆ ನಾಟಿ ಮಾಡ್ರೆ ಹಂಗೆ ಎತ್ಕೊಂಡ ಮೇಡಮ್.
ಅಂದರೆ ಸಸಿಗಳ ಸಾಯೋದ್ರ ಪ್ರಮಾಣ ಕಡಿಮೆ ಆಯಿತು, ಉತ್ತಮ ರೀತಿಯಲ್ಲಿ ಅದು ಬೆಳವಣಿಗೆ ಆಯಿತು.
ಹ್ಞೂ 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 ಮೇಡಮರೇ. ಹ್ಞೂ
ಅಂದರೆ ಬಿಳಿ ಬೇರುಗಳ ಸಂಖ್ಯೆ ಜಾಸ್ತಿ ಆಗೋದ್ರಿಂದ ಉತ್ತಮ ರೀತಿ ಬೆಳವಣಿಗೆ ಆಯಿತು.
ಬೆಳವಣಿಗೆ ಆಯ್ತು ಮೇಡಮ್, ಜಾಸ್ತಿ ಆಯ್ತು ಮೇಡಮ್. ಹ್ಞೂ ಸೊಸೆ ಒಂದು ಸೊಸೆನೂ ಹೋಗಿಲ್ಲ, ಭಾಳ ಚೆನ್ನಾಗಿದೆ.
ಹೋಗಿಲ್ಲ,
ನಾವು ಆ ನಾಟಿ ಮಾಡಿ ಎಷ್ಟು ಸೊಸೆ ಇದಾವೋ ಅಷ್ಟೇ ಸೊಸೆ ಇದಾವೆ.
ಅಷ್ಟೇ ಸಸಿ ಇದ್ದಾವೆ, ಎಲ್ಲೂ ಹೋಗ್ಲಿಲ್ಲ ಸಸಿಗಳು.
ಹ್ಞೂ ಮೇಡಮರೇ. ಇಲ್ಲ ಮೇಡಮರೇ, ನೋಡಿರಿ ನೀವೇ ಪ್ಲಾಟ್ ನೋಡಿರಿ, ಎಲ್ಲರೂ ಡೋಕ ಆಯ್ತಾನೆ, ಒಂದು ಸೊಸೆನೂ ಡೋಕ ಇಲ್ಲ ಮೇಡಮರೇ.
ನೋಡ್ಬೋದು, ಸಾಲು ಕ್ಲೀನಾಗಿ ಕಾಣಿಸುತ್ತೆ ಸರ್. ಹಂಗೆ ತೋರಿಸಿ ಸಾಲು ಸರ್. ಆಮೇಲೆ ಅದನ್ನ ನಂತರ ಬೀಜೋಪಚಾರ ಆದ್ಮೇಲೆ ಏನು ಮಾಡಿದ್ರಿ?
ಇದು ಗೋಲ್ಡನ್ ಸಾಯಿಲ್ ಪೆಂಡರ್ ಪ್ಲಸ್, ಅದು ನಮಗೆ ಅಗ್ರೋ ಪವರ್ ಅಂತಂದು 10 kg bag.
ಹ್ಞೂ ಹ್ಞೂ ಹಾಂ,
ಸಸಿ ಹಚ್ಚಿ 10 ದಿವಸಕ್ಕೆ ಜಿ ಮ್ಯಾಕ್ಸು ಮತ್ತು ಸಿಲಿಗ್ರೋ ಕೊಟ್ವಿ.
10 ದಿನಕ್ಕೆ. ಹಾಂ,
ಅದಾದಮೇಲೆ ಪೆಂಡ ಪ್ಲಸ್, ಗ್ರೀನ್ ಗೋಲ್ಡು, ವಿಕ್ಟರ್ ಕೊಟ್ವಿ.
ವಿಕ್ಟರು ಡ್ರೆಂಚಿಂಗು.
ಡ್ರಂಚಿಂಗು ಆರ್ಗೋ ಪವರು 20 kg, ಆಮೇಲೆ
ಹಾಂ, ಕೊಟ್ಟಿಗೆ ಗೊಬ್ಬರದ ಜೊತೆ ಮಿಕ್ಸ್ ಮಾಡಿ ಕೊಟ್ಟಿದ್ರಿ.
ಇದು ಕೊಟ್ಟಿಗೆ ಗೊಬ್ಬರದಾಗ ಮೇಡಮ್. ಹ್ಞೂ, ಕೊಟ್ಟಿಗೆ ಗೊಬ್ಬರ. ಹ್ಞೂ,
ಮಿಕ್ಸ್ ಮಾಡಿ ಕೊಟ್ಟದ್ದು.
ಅದಾದಮೇಲೆ ಹಾಂ, ಕೊಟ್ಟಿಗೆ ಗೊಬ್ಬರದಲ್ಲೇ ಮಾಡಿದ್ರಿ.
ನಾವು ಮಣ್ಣಿನಲ್ಲಿ ಮಾಡಲ್ಲ ಮೇಡಮ್ ಅವರೇ, ಕೊಟ್ಟಿಗೆ ಗೊಬ್ಬರದಾಗ ಮಾಡ್ತೀವಿ. ಹ್ಞೂ ಮೇಡಮ್.
ಹಾಂ, ಅದಾದಮೇಲೆ 2 ಕ್ಯಾನು ಇದನ್ನು ಕೊಟ್ಟಿದ್ವಿ.
ಅದಾದಮೇಲೆ
ಒಂದು ಸತಿ 2 ಕ್ಯಾನ್ ಕೊಡಿಸಿದ್ವಿ
Veg power.
veg power
Veg Power.
Veg power. ಈಗ 2 ಸತಿ ಕೊಡಿಸಿ ಮೇಡಮ್.
2 ಸಲ ಆಗಿದೆ.
ಹಾಂ
ಟೋಟಲ್ 4 can 2 ಎಕರೆಯಲ್ಲಿ ಇದೆಯಾ ಇದು?
ಮೇಡಮ್, ಆ್ಯಕ್ಚುಲಿ ನಾವು ಇದನ್ನ
ಹ್ಞೂ, 2 ಎಕರೆ ಐತೆ ಮೇಡಮ್ ಅವ್ರೆ.
2 ಎಕರೆ ಇದೆ.
ಇನ್ನೂ 2 ಸಾರಿ ಜಾಸ್ತಿ ಕೊಡ್ಬೇಕಾಗಿತ್ತು, ನೀರು ಹೋಗ್ಬಿಡ್ತು.
ಹಾಂ, ನೀರಿನ ಸಮಸ್ಯೆ ಆಗಿ
ನೀರಿನ ಸಮಸ್ಯೆ. ಹ್ಞೂ ಮೇಡಮ್ ಅವ್ರೆ. ಇಲ್ಲ ಮೇಡಮ್ ಅವರೇ, ಇದನ್ನು ಯೂಸ್ ಮಾಡ್ದಂಗಿದ್ದು ನಾವು ಬೇರೆ ಇದನ್ನ ಮಾಡಿದ್ರೆ, ಪಾಯ್ಸನ್ ಅದನ್ನ ಇದು ಮಾಡಿದರೆ
ನೀರಿಲ್ದ್ರಿಂದ ಇದು ಆಲ್ರೆಡಿ ಕೈ ಬಿಟ್ಟದ್ದು ಇದು.
ಹಾಂ
ಗಿಡ ಈ ಥರ ಇರ್ತದಿಲ್ಲ. ಈಗ ಹೆಚ್ಚು ಕಮ್ಮಿ ಈಗ ಒಂದು 10-12 ದಿನ ನೀರು ಬಿಟ್ಟಿಲ್ಲ ಮೇಡಮ್ ಅವರೇ.
10-12 ದಿನ ನೀರು ಬಿಟ್ಟಿಲ್ಲ,
ಆದರೂ ಗಿಡ ಏನು ಒಂಚೂರು ಇದಾಗಿಲ್ಲ, ಬಚ್ಚಿಲ್ಲ
ಏನು ಬತ್ತಿಲ್ಲ. ಮತ್ತು ಸರ್, ಹೂವು ಎಷ್ಟು ಚೆನ್ನಾಗಿ ಹೂವು ಬಂದಿದೆ, ಅಲ್ಲೇ ಪೀಚ್ ಬರ್ತಾ ಇದೆ.
ಮೇಡಮ್ ಅವರೇ. ನೀರು ಕಮ್ಮಿ ಆದ್ರೂ ನಾವು ಬೆಳಿತೀವಿ ಅಂತ ನಂಬಿಕೆ ಐತಿ.
ಹಾಂ, ನಂಬಿಕೆ ಇದೆ. ನೀರು ಕಡಿಮೆ ಇದ್ರೂ ಬೆಳಿತೀರಾ
ಐತಿ ಮೇಡಮ್ ಅವ್ರೆ. ಹ್ಞೂ, ಕಡಿಮೆ ನೀರನ್ನೇ ಬೆಳಿತೀವಿ.
ನಿಮ್ಮೂರಲ್ಲೆಲ್ಲ ಗಿಡ ಇಲ್ವಾ ಸರ್ ಇವತ್ತು?
ಹ್ಞೂ,
ಸರ್? ಈಗ ಸೊ ಇದು ಇನ್ನೊಂದು ಮುಖ್ಯವಾದ ಸಮಸ್ಯೆ ಏನು ಅಂದರೆ ಬ್ಲ್ಯಾಕ್ ಟ್ರಿಪ್ಸು.
ನಿಮ್ಮೂರಲ್ಲಿ ಎಲ್ಲ ಗಿಡಗಳು?
ಬ್ಲ್ಯಾಕ್ ಟ್ರಿಪ್ಸಿನ ಸಮಸ್ಯೆ. ಹೂವು ಒಂದು ಹೂವು ತಗೊಂಡು ಹಿಂಗೆ ಅಂದ್ಬಿಟ್ರೆ ಒಂದು 20-30 ಬ್ಲ್ಯಾಕ್ ಟ್ರಿಪ್ಸು ಹರಿತಾ ಇರುತ್ತೆ ನೋಡಿ.
ಪೂರ್ತಿ ಉದುರುತ್ತೆ ಮೇಡಮ್ ಅವ್ರೆ.
ಆ ಸಮಸ್ಯೆ ಏನಾರು ಇದೆಯಾ ನಿಮ್ಮ ತೋಟದಲ್ಲಿ?
ಇಲ್ಲ ಮೇಡಮ್ ಅವರೇ, ಏನಿಲ್ಲ.
ಏನೂ ಇಲ್ಲ.
ಬೇರೆ ಅದು ನಮ್ಮ ಬೇರೆ ಪ್ಲಾಟೆ ತೋರಿಸಿರಿ, ಹೂವು ಅಷ್ಟು ಮೇಡಮ್ ಅವರೇ, ಇದು ಅಷ್ಟು ಹೂವು ಕೆಳಗೆ ಬಿದ್ದತ್ತೆ.
ಹಾಂ, ಕೆಳಗಡೆ ಬಿದ್ದೋಗಿರುತ್ತೆ,
ಅಂದ್ರೆ ನೋಡ್ರಿ, ಎಲ್ಲಾರ ಒಂದು ಚೂರು ಬೀಳ್ತೈತೇನು?
ಹೂವು ಬಿದ್ದಿಲ್ಲ.
ಇಲ್ಲ ಮೇಡಮ್ ಅವರೇ, ಏನು ಸಮಸ್ಯೆ ಇಲ್ಲ, ಪಕ್ಕ ಐತಿ.
ಹ್ಞೂ, ನೋಡಿ ಕಾಯಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಶೇನಿಂಗ್ ಹಂಗೈತೆ ಮೇಡಮ್ ಅವರೇ. ನಮ್ಮೂರು ರೈತರು ಮೂವರು ಬಂದು ನೋಡ್ಕೊಂಡು ಮೇಡಮ್ ಇವತ್ತು.
ಮೂವರು ನೋಡಿ
ಹ್ಞೂ, ಏ ಥರ ಐತೆ ಇದು ಮೆಣಸಿನ ಗಿಡ ಅಂತಂದು.
ಎಷ್ಟು ಚೆನ್ನಾಗಿದೆ ಅಲ್ಲ, ಒಳ್ಳೆ ನೋಡಿ ಹೆಂಗೆ ಮಿಂಚ್ತಾ ಇದೆ ಕಾಯಿ, ಭಾರಿ ಚೆನ್ನಾಗಿದೆ.
ಹ್ಞೂ, ಭಾರಿ ಚೆನ್ನಾಗೈತೆ ಮೇಡಮ್ ರಿಸಲ್ಟ್. ಇಲ್ಲೇ ಪಕ್ಕದ ಪ್ಲಾಟ್ ತೋರಿಸ್ ಬರ್ರಿ ಮೇಡಮ್ ಅವರೇ.
ನಡೀರಿ ಸರ್, ಹಂಗೆ ನೋಡ್ತಾ ಹೋಗೋಣ. ಸರ್, ಈಗ ಗೋಲ್ಡನ್ ಸಾಯಿಲ್ ಬಳಸಿ ಎಲೆಕೋಸ್ ಮಾಡಿದ ನಂತರ ಈಗ ಮೆಣಸಿನ ಗಿಡ ಮಾಡ್ತಾ ಇದ್ದೀರಾ. ಈ ಚಿಕ್ಕ ಅಡಕೆ ಗಿಡದಲ್ಲಿ ಏನೇನು ಬದಲಾವಣೆ ಗುರುತಿಸಿದ್ದೀರಾ ಸರ್?
ಮೇಡಮ್ ಅವರೇ, ಇದು ಅಡಿಕೆ ಗಿಡ ಭಾರಿ ಸೂಪರ್ ಬರ್ತೈತಿ.
ಹಾಂ, ಸೂಪರಾಗಿ ಬರುತ್ತೆ.
ಕೆಲವು ರೈತರು ಸುಮ್ಮನೆ ಇದು ಔಷಧಿ ತಂದು ಇದು ಇದಕ್ಕೆಲ್ಲ ಹೊಡಿತಿದಾರೆ.
ಹಾಂ
ನಮ್ದು ಏನೇನೋ ಪ್ರಾಬ್ಲಮ್ ಇಲ್ಲ ಮೇಡಮ್ ರೀ.
ಹಾಂ,
ಮತ್ತು ಇವು ಕೊಡದೇ ಇಲ್ಲ ನಾವು, ಇದ್ರ ಅವನೇ ಇದು ತಗಲೈತಿ ಮೇಡಮ್.
ಹೊಡೆದಿಲ್ಲ. ಇದು ಕೊಡದಿರೋದು ಅಷ್ಟೇ, ಇದಕ್ಕೆ ಬೇರೆ ಏನು ಎಕ್ಸ್ಟ್ರಾ ಕಾಳಜಿ ಏನು ಮಾಡಿಲ್ಲ.
ಹ್ಞೂ ಮೇಡಮ್, ಏನು ಎಕ್ಸ್ಟ್ರಾ ಏನು ಇದಕ್ಕೆ ಕಾಳಜಿನೇ ಮಾಡಿಲ್ಲ ನಾವು. ಆದರೂ ರೈತರು ಏನು ಮಾಡ್ತಾ ಇದಾರೆ ಅಂದರೆ ಭಾಳ ಚೆನ್ನಾಗಿದೆ ಅಡಿಕೆ ಗಿಡ ಅಂತ ಹೇಳ್ತಿದ್ದಾರೆ
ಅಡಿಕೆ ಗಿಡನೂ ಚೆನ್ನಾಗಿ ಬರುತ್ತೆ. ಅಂದರೆ ಗೋಲ್ಡನ್ ಸಾಯಿಲ್ ಬಳಸ್ಕೊಂಡು ಯಾವ ತರಕಾರಿ ಬೆಳೆ, ಅಡಿಕೆ ಈ ಥರ ಯಾವ ಬೆಳೆ ಮಾಡಿದ್ರು ಚೆನ್ನಾಗಿ ಬರುತ್ತಾ?
ಮೇಡಮರೇ. ನಾನು ಮೆಕ್ಕೆಜೋಳ ಮಾಡಿದ್ರು ಚೆನ್ನಾಗಿ ಬೆಳಿತೀವಿ ಅಂತ ನಮಗೆ ನಂಬಿಕೆ ಐತಿ ಈಗ.
ನಂಬಿಕೆ ಇದೆ.
ಹ್ಞೂ ಮೇಡಮ್.
ಹೌದು, ನಿಮ್ಮ ಭಾಗದಲ್ಲೇ ಮೆಕ್ಕೆಜೋಳ
ಆಮೇಲೆ ಭೂಮಿದು ಫಲವತ್ತತೆ ಕಳ್ಕೊಳಲ್ಲ.
ಫಲವತ್ತತೆ ಕಳ್ಕೊಳ್ಳಲ್ಲ.
ನೆಲ ನೋಡ್ರಿ ಮೇಡಮ್ ಅವ್ರೆ, ಎಷ್ಟು ಮಿದು ಐತಿ.
ಎಷ್ಟು ಮುಂದೆ. ಹೌದು, ನಾವು ಆ ಕಡೆಯಿಂದ ಬರೋದಕ್ಕೆ ಆಗಲಿಲ್ಲ, ಅಷ್ಟು ತುಂಬ ಗಟ್ಟಿ ಇತ್ತು.
ಹ್ಞೂ
ಈಗ ನೋಡಿ ಈ ಪ್ಲಾಟಲ್ಲಿ ಭಾಳ ಮೆದುವಾಗಿದೆ. ಸರ್, ಇನ್ನೇನೇನು ಬದಲಾವಣೆ ಗುರುತಿಸಿದ್ದೀರಾ ಸರ್?
ಮೇಡಮರೇ, ಈಗ ಈಗ ನಮ್ಮ ಊರಾಗೆ ಮೆಣಸಿನ ಗಿಡ ಹಚ್ಚಿದಾರು, ಕಾಯಿ ಹರಿಯಾರು ಯಾರು ಯಾರಲ್ಲ.
ಹಾಂ, ಯಾರೂ ಇಲ್ಲ.
ಹ್ಞೂ, ಈಗ ನಮ್ಮದೇ ಈಗ ಚೆನ್ನಾಗಿರೋದು ಪ್ಲಾಟು.
ಹಾಂ, ನಿಮ್ಮದೇ ಚೆನ್ನಾಗಿರೋದು, ಅದೇ ಖುಷಿ ಆಗುತ್ತೆ ಸರ್.
ಅವ್ರು ರೈತರೇ ಬಂದು ನೋಡ್ಕೊಂಡು ಹೋಗ್ತಾ ಇದಾರೆ ರೀ.
ರೈತರ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಅವ್ರಿಗೆಲ್ಲರಿಗೂ ಹೇಳ್ತಾ ಇದ್ದೀರಾ ಗೋಲ್ಡನ್ ಸಾಯಿಲ್ ಬಳಸಿ ಬೆಳೆದಿರೋದು ಅಂತ?
ಹೇಳ್ತೀವಿ ಮೇಡಮ್ ಅವ್ರೆ, ಹೇಳ್ತಾ ಇದೀವಿ, ಚೆನ್ನಾಗಿದ್ದಾವೆ ಮಾಡಿರಿ. ಅದು ಇಂಥ ಬೇಸಿಗೆಗೆ ಈ ಥರ ಬಂದ್ರೆ ಅದು ಗ್ರೇಟು ಅಂತ ಅವ್ರು ಹೇಳ್ತಿದ್ದಾರೆ ರೈತರು.
ಹಾಂ, ಬೇರೆ ರೈತರು ಬಳಸ್ಬೋದು ಹಂಗಾದ್ರೆ.
ಹ್ಞೂ ಮೇಡಮ್ ಅವ್ರೆ, ಬಳಸ್ತಾ ಇದ್ದಾರೆ ಸರ್. ಇದೇನು ದೊಡ್ಡ ಮುಟ್ರಲ್ಲ ನಮಗೆ, ಈಸಿ ಇದು ಮುಟ್ರದು.
ಇದೇನು ಸಮಸ್ಯೆ ಇಲ್ಲ ಬಿಡಿ, ಇದೇನು ಸ್ವಲ್ಪ ಕ್ಲಿಯರ್ ಆಗ್ತದೆ.
ಗೋಲ್ಡನ್ ಸಾಯಿಲ್ ಯೂಸ್ ಮಾಡ್ತಾ ಇದೀವಲ್ಲ, ಹಾಲು ಮೊಸರು ಮಜ್ಜಿಗೆ ಕುಡಿಸ್ದಂಗೆ ಮಕ್ಕಳಿಗೆ.
ಹಾಂ
ಹಾಲು ಕಾಲು ಕುಡಿಸಿದ್ರೆ ಏನಾಕತ್ತೆ ಹೇಳ್ರಿ?
ಹಾಂ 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 ಓಕೆ.
ಈಗ ಹಾಲು ಕಾಲು ಕುಡಿಸ್ದಂಗೆ ಇವಕ್ಕೆ. ಇಲ್ಲೇ ಇದೆ ನೋಡ್ರಿ ಸ್ವಲ್ಪ.
ಹಾಗಾದರೆ ಗೋಲ್ಡನ್ ಸಾಯಿಲ್ನ ಹಾಲು ಮಜ್ಜಿಗೆ ಮೊಸರಿಗೆ ಹೋಲಿಸ್ತಾ ಇದ್ದೀರಾ.
ಹ್ಞೂ, ಹಾಲು ಮಜ್ಜಿಗೆ ಮೊಸರು ತಂಪು ಟಾನಿಕ್. ಹ್ಞೂ ಸರ್, ಸುಮ್ಮನೆ ಕೂಲ್ ಡ್ರಿಂಕ್ಸ್ ಕುಡಿಯೋಕ್ಕೆ.
ಓಕೆ, ಒಳ್ಳೆಯದು. ಹೇಳಿ ಸರ್, ಈಗ ಬೇರೆ ಪಕ್ಕದ್ದು ರಾಸಾಯನಿಕ ತೋಟಕ್ಕೆ ಕರ್ಕೊಂಬಂದಿದ್ದೀರಾ.
ಹ್ಞೂ ಸರ್, ಇದು ನೋಡಿ ಸರ್, ಅಲ್ಲೇ ಈಗ ವಿಡಿಯೋ ಮಾಡಿದ್ರಲ್ಲ, ನಮಗೇನೋ 15 ಡೇಸು 15 ದಿನ ಮುಂಚೆ ಇದು ನಾಟಿ ಮಾಡಿರೋದು.
ಹಾಂ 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 ಹಾಂ.
ಹೆಂಗೈತೆ ನೋಡಿ ಸರ್ ಇದು.
ಬಡಕ್ನ ಇದಾವೆ.
ಇವರು ಆಲ್ಕೋಹಾಲ್ ಕುಡಿಸಿದ್ದಾರೆ, ನಾವು ಹಾಲು ಕುಡಿಸಿದ್ವಿ ಮಕ್ಕಳಿಗೆ.
ಆಲ್ಕೋಹಾಲ್ ನೀವು ಹಾಲು ಕುಡಿಸಿದ್ದೀರಾ, ಇದು ಆಲ್ಕೋಹಾಲ್ ಕುಡಿಸಿದ್ದಾರೆ.
ಆಲ್ಕೋಹಾಲ್ ಕುಡಿಸಿದ್ವಿ.
ಓಕೆ ಓಕೆ. ಇದು 15 ದಿವಸ ಮುಂಚೆ ನಿಮ್ಮದಕ್ಕಿಂತ.
ಹ್ಞೂ, 15 ಡೇಸ್ ಮುಂಚೆ
ನಿಮ್ದು ಇನ್ನೊಂದು ವಾರ ಆದರೆ ಗಿಡ ತುಂಬ ಕಾಯಿ.
ಸರ್. ಈಗ ಆಲ್ರೆಡಿ ಇಷ್ಟೈತೆ ನಮ್ಮದು, ಕಾಣ್ತಲ್ಲ.
ಇಷ್ಟು ಕಾಯಿ ಎಲೆ ಮುಚ್ಚ.
ಹೌದು ಹೌದು ಹೌದು, ತುಂಬ ಇದ್ದಾವೆ, ಕಾಣ್ತಾ ಇಲ್ಲ.
ಇದಕ್ಕೂ ಜಾಸ್ತಿ ಐತೆ, ಆಮೇಲೆ ಡೆವಲಪ್ಪು ಚೆನ್ನಾಗೈತಿ.
ಹೌದು ಹೌದು ಹೌದೌದು. ಇದು ರಾಸಾಯನಿಕದ್ದು
ಈ ರೈತರು ಹೇಳಿದ್ರು ಬೆಳಗ್ಗೆ, ನಿಮ್ಮದಕ್ಕೆ ನೋಡಿದ್ರೆ ನಮಗೆ ಈಗಿನ ಮಾತಾಡ್ಕೊಂತ ಹೋದ್ವಿ.
ಏನಂತ ಹೇಳಿದ್ರು ಸರ್ ಈ ತೋಟದವರು?
ಅವ್ರು ಏನು ಹೇಳಿದ್ರು, ನಿಮ್ಮದು ಮೆಣಸಿನ ಗಿಡ ಭಾರಿ ಚೆನ್ನಾಗೈತೆ, ನಮ್ಮದು ಯಾಕೆ ಮೆಣಸಿನ ಗಿಡನೇ ಚೆನ್ನಾಗಿ ಬಂದಿಲ್ಲ ಅಂದರು. ಏನೇನು ಯೂಸ್ ಮಾಡಿದ್ವಿ ಅಂತ ಕೇಳಿದ್ವಿ.
ಹ್ಞೂ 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 ಹ್ಞೂ
ನಾವು ಔಷಧಿ ಹೊಡೆದಿವಿ, ಗೊಬ್ಬರ ಭಾಳ ಹಾಕ್ಬಿಟ್ಟಿದ್ವಿ ಅಂತಂದಂದರು.
ಹ್ಞೂ ಹ್ಞೂ ಹ್ಞೂ.
ಅದ್ರ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳಿ ಸರ್.
ನೋಡಿ, ಭಾಳ ರೋಗಗಳಿದ್ದಾವೆ
ನಮ್ದು ಅದು 5,000 ಇನ್ನೊಂದು ಸರಿ ಹಚ್ಚಿದ್ನಲ್ಲ ನಮ್ಮ ಬದ್ನಿಗೆ, ಅಷ್ಟು ಗೊಬ್ಬರ ಇವಕ್ಕೆ ಹಾಕಿಲ್ಲ ನಾನು, ಇಷ್ಟು ಹಾಕಿಲ್ಲ.
ಹ್ಞೂ ಸರ್, ಸರ್ಕಾರಿ ಗೊಬ್ಬರ ಇದನ್ನ ಮಾಡಿದರೆ ಕಾಯಿ ಕಿತ್ತರೆ ಮುಗೀತು ಸರ್.
ನೋಡಿ ಎಷ್ಟಿದೆ. ಹಾಂ, ಒಂದು ಸರಿ ಕಿತ್ತರೆ ಮುಗೀತು, ಮುಗ್ದೋಯ್ತು.
ಇದು ಇದು ಲೈಫೇ ಮುಗಿದೋತು ನಮ್ಮದು. ಇನ್ನು ನಾವು ಒಂದು 10 ಸರಿ ಕೇಳ್ತು ಸರ್ ನಾವು ಕಾಯಿ ಪಕ್ಕ ಐತೆ ಸರ್.
ಗ್ಯಾರಂಟಿ. ನಿಮ್ಮ ಸುನಿಲ್ ನಿಮ್ಮ ರಿಲೇಷನ್ನೇ ಸುಮಾರು 8 ಸರಿ ಮ್ಯಾಲ್ ಕಿತ್ತರು ಅವರು.
ನಮ್ಮ ತಮ್ಮ ಸರ್. ಹ್ಞೂ ಸರ್, ಹ್ಞೂ ಸರ್.
ಇನ್ನೂ ಗಿಡ ಇರಬೇಕೇನೋ ಗೊತ್ತಿಲ್ಲ.
ಸರ್ ನಮ್ದು ಈಗ ಒಂದು 10 ಸರಿ ಅಂತೂ ಕೇಳ್ತು ಸರ್. ಇದು ನಮಗೆ ನೀರಿಂದ ಒಂದು ಸಮಸ್ಯೆ ಐತೆ, ಆದರೂ ಈ ಗೋಲ್ಡನ್ ಸಾಲಿನಿಂದ ನೀರಿನ ಸಮಸ್ಯೆ ನಾವು ಬಗೆಹರಿಸ್ಕೊಂತೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ ಸರ್.
ನೀವು ಈಗ ವೆಜ್ ಪವರನ್ನು ಬುಡಕ್ಕೆ ಕೊಡ್ತಾ ನೀವು ಮೇಲೆ ಸ್ಪ್ರೇ ಮಾಡ್ತಾ ಹೋದರೆ ಒಂದು 8-10 ಸರಿ ನೀವು ಕಾಯಿ ಕೀಳ್ಬೋದು.
ಹ್ಞೂ ಸರ್, ನೀರಿನ ಸಮಸ್ಯೆ ಬಗೆಹರಿಸಿ ಕೇಳ್ತು ಸರ್. ಇದು ಒಂದು ಸರಿ ಕ್ಲೀನ್ ಹಾಕ ಸರ್.
ಸಿಜೆಂಟನಾ ಸರ್?
ಇದು
ಹ್ಞೂ ಬನ್ನಿ. ಸಿಜೆಂಟ ವೆರೈಟಿನ ನೀವು ಹಾಕಿರೋದು?
ಇದು ಸರ್, ಅದು ಅದ ಮಂಜ ತಾರಕ್.
ತಾರಕ್ ಅಂತ ಹೇಳಿ.
ಹ್ಞೂ, ತಾರಕ್ ತಾರಕ್
ಬನ್ನಿ ಬನ್ನಿ. ಇದು ನೋಡ್ತಾ ಇರೋದು ರಾಸಾಯನಿಕ.
ಇದು ಅದೇ ತಾರಕ ಸರ್.
ಇದು ತಾರಕ್ ಸೇಮ್ ಬೀಜ ಸರ್.
ಇದು ಸೇಮಾ? ಸೇಮ್ ಬೀಜ, ಆದರೆ ಇದರಲ್ಲಿ ರೋಗ ಜಾಸ್ತಿ ಇದೆ, ಬೆಳವಣಿಗೆ ಇಲ್ಲ,
ತಾರಕ್
ನೋಡಿ ಸರ್, ಇಲ್ಲೇ ಕಾಣ್ತದೆ ವ್ಯತ್ಯಾಸ ಐತೆ.
ರೋಗ ಮುಟ್ರು ಜಾಸ್ತಿ ಆಗಿದೆ.
ಮುಗ್ದೋತಿ. ಹೀರೆಕಾಯಿ ಹರಿದ್ರೆ ಇಂದ್ಲ ಒಂದು ಹೂವಿಲ್ಲ ಇರ್ತಲ್ಲ.
ಇದು ರಾಸಾಯನಿಕ ಬಳಸಿರೋಂಥದ್ದು ಇವಾಗ ನೀವು ನೋಡ್ತಾ ಇರೋದು. ಸರ್ ಬನ್ನಿ, ಇವಾಗ ನಿಮ್ಮ ತೋಟಕ್ಕೆ ಹೋಗೋಣ. ಈಗ ಆ ಕಡೆ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟನ್ನು ಬಳಸಿ ಬೆಳೆದಿರೋಂಥ ತೋಟಕ್ಕೆ ಹೋಗ್ತೀವಿ. ಈಗ ನಾವು ಗೋಲ್ಡನ್ ಸಾಯಿಲ್ ಪ್ರಾಡಕ್ಟು ಬಳಸಿರೋಂಥ ಬೆಳೆಗೆ ಬರ್ತಾಯಿದ್ವಿ. ಆದರೂ ಇದರಲ್ಲೂ ಒಂದು ಸ್ವಲ್ಪ ಮುಟ್ರಿದೆ. ಇದನ್ನೊಂದು ಸ್ವಲ್ಪ ಸ್ಪ್ರೇ ಮಾಡಿದ್ದೀರಲ್ವ ಸರ್? ಈಗ
ಹ್ಞೂ ಸರ್, ಮಾಡಿದ್ವಿ. ಅದ್ರಾಗ ಇದು ಭಾರಿ ನಾರ್ಮಲ್ ಆಗೈತೆ ಇದು.
ನಾರ್ಮಲ್ ಆಗೈತೆ.
ಮೂರು ಗಾಳಿಗೆ ಇಷ್ಟು
ಪೂರ್ತಿ ಸರ್ ಗಿಡನಿಲ್ಲ ಕೆಲವು ಹೊಲ್ದಾಗ.
ಹೌದೌದು.
ಆ ಥರ ಹೋಗ್ಬಿಡ್ತಾವೆ ಮುಟ್ರಾಗಿ.
ಹೌದೌದು.
ಇಲ್ಲ ಸರ್, ಇದು 8 ಸಾಲು. ಇದನ್ನ ಹೇಳಲ್ಲ ನಿಮಗೆ ಮ್ಯಾಟ್ರ.
ಹಾಂ.
ಇಲ್ಲಿದ್ದ 4 ಪಟ 8 ಸಾಲು ಕಳೆನಾಶಕ ಯೂಸ್ ಮಾಡಿ ಸ್ಪ್ರೇ ಕೊಟ್ಟಿದ್ವಿ ಇನ್ನೊಬ್ರಿಗೆ.
ಹಾಂ. ಹಾಂ. ಹಾಂ.
ರೈತರು ಅಂದಮೇಲೆ ಅವರು ಇವರು ನಾವು ಒಂಚೂರು ಹೊಂದಾಣಿಕೆ ಮಾಡ್ಕೊಂಬಕ ಕ್ಯಾನ್ ತಗೊಂಡೋಗಿ ಔಷಧಿ ಹೊಡೆದಾರೆ.
ಹಾಂ. ಹಾಂ.
ಆದ್ರೂ ಪೂರ್ತಿ ಹೋಗಿದ್ವಲೆ ಗಿಡ.
ಹಾಂ.
ಈ ಎಲ್ಲರೂ ಬಂದು ರೈತರು ಏನು ಹೇಳೋರು, ಗಿಡ ಇರಲ್ಲ ಹೋಗವೆ ಅಂತ ಅನ್ನೋರು.
ಹಾಂ.
ಆದರೂ ಡೆವಲಪ್ ಆಗಿದಾವೆ.
ಈ ಗಿಡ ಡೆವಲಪ್ ಆಗಿದೆ.
ನಮ್ಮ ಗೋಲ್ಡನ್ ಸಾಲಿಂದ ಡೆವಲಪ್ ಆಗಿದಾವೆ.
ಈ ಲೈನ್ 8 ಲೈನು.
8 ಲೈನ್ ಸರ್, ಇವು ಇಲ್ಲಿದ್ದಲ್ಲೇ 8 ಲೈನ್.
ಹಾಂ ಹಾಂ.
ಪೂರ್ತಿ ಹೋಗೇ ಬಿಡೋ ಬೇರೆ ನಾವು ಏನಾರ ಔಷಧಿ ಯೂಸ್ ಮಾಡ್ಲಂದ್ರೆ.
ಗಿಡ ಪುಟ ಎಲ್ಲ ಇದಾಗ್ಬಿಡ್ತು.
ಹಾಂ ಅಲ್ವಾ?
ಆದರೂ ಡೆವಲಪ್ ಆಗಿದೆ ಸರ್. ಇನ್ನೊಂದು ಸರ್, ಇದಷ್ಟು ಹೊಸ ಚಿಗುರು ಬಂದಿರೋದು.
ಕಳೆನಾಶಕ ಹೊಡೆದ ಕ್ಯಾನ್ಯಾಗ ಒಂದು ಕ್ಯಾನ್ ಕೊಡೋದು.
ಎಲ್ಲ ಹೊಸ ಚಿಗುರು ಬಂದಿರೋದು.
ಹ್ಞೂ ಸರ್, 8 ಸಾಲಿಗೆ ಹೊಡೆದಿದ್ವಿ ನಾವು ಔಷಧಿ.
ಹ್ಞೂ.
ಆದರೂ ಯೂಸ್ ಆಗೈತಿ.
ಭಾಳ ಅನುಕೂಲ ಆಯಿತು. ಹ್ಞೂ ಹ್ಞೂ.
ಏನು?
ಇದಕ್ಕೆ ಕಳೆನಾಶಕ ಹೊಡೆದಿದ್ರಂತೆ.
ಕಳೆನಾಶಕ ಮೇಡಮರೇ, ಕ್ಯಾನು ಈಗ ನಾವು ರೈತರು ಮತ್ತು ನಾವು ನೀವು ಹಿಂಗೆ ಸ್ಪಂದನೆ ಮಾಡ್ಕೊಂಡು ಕ್ಯಾನ್ ಕೊಡ್ತೀವಲ್ಲ, ಕಳೆನಾಶಕ ಯೂಸ್ ಮಾಡಿದ್ದಾರೆ.
ಹಾಂ ಹಾಂ
ನಾವೇ ಮಾಡಿದ್ವಿ ಬಿಡು, ಇನ್ನೇನು ಇದು ತಗೊಂಡೋಗಿ ಹೊಡೆದಾರೆ ಅಂತಂದ್ವಿ, ಸ್ಪ್ರೇ ಮಾಡಿದ್ವಿ.
ಹಾಂ
ತಿರ್ಗ ಒಂದು ವಾರದ ನೋಡಿದ್ರೆ ಗಿಡ ಪೂರ್ತಿ ಇದಾಗಿಬಿಟ್ಟಿದ್ವು.
ಹ್ಞೂ ಹ್ಞೂ
ಏ ಗಿಡ ಇರಲ್ಲ ಹೋಗೇ ಬಿಡ್ತಾರ, ಹೊಡೆದಿದ್ವಿ. ಆದರೂ ಗಿಡ ಡೆವಲಪ್ ಆಗಿದ್ದಾವೆ. ಇದಷ್ಟು ಕಳೆನಾಶಕ ಹೊಡೆದಿರೋದು, ಆದರೂ ಇಂಪ್ರೂವ್ ಆಗಿದ್ದಾವೆ ನೋಡ್ರಿ.
ಡೆವಲಪ್ ಕಳೆನಾಶಕ ಹೊಡೆದು ಇಂಪ್ರೂವ್ ಆಗಿದೆ. ಅಂದರೆ ಇವೆಲ್ಲ ಚೆನ್ನಾಗಿ ಹರಡ್ಕೊಂಡಿದೆ.
ಹ್ಞೂ, ಕಳೆನಾಶಕ ಇದು.
ಸಾಲು.
8 ಸಾಲು ಪೂರ್ತಿ.
ಹ್ಞೂ, ಕಳೆನಾಶಕ ಒಂದು can starting ಸಸಿ
1 2 3 4 5 6 7 8.
ಹಾಂ
ಹೊಡೆದಿದ್ನಲ್ಲ, ಕಳೆನಾಶಕ ಇದ್ದು 4 ಪಟ ಅಲ್ಲಿದ್ದ ಬರ್ತದೆ ನೋಡಿ, 8 ಸಾಲು ಮೇಡಮರೇ.
ಹ್ಞೂ 8 ಸಾಲು.
ಹ್ಞೂ,
ಓಕೆ, ಆ ಕಡೆ.
ಆದರೆ ಎಲ್ಲದರ ಸಭೆನೇ ಕಾಣಿಸುತ್ತೆ.
ಒಂದು ವಾರ ಲೇಟ್ ಆಗ್ಬೋದು, ಆದ್ರೆ ಗಿಡ ಉಳ್ಕೊಂಡ ನಮಗೆ, ಮಗ ಬದುಕಿ ಅಂದ ಅನ್ಕೊಂಬೇಕು.
ಹಾಂ, ಗಿಡ ಉಳ್ಕೊಂಡು.
ಹ್ಞೂ.
ಹೌದು ಹೌದು.
ಬನ್ನಿ, ಈ ಕಡೆ ಬನ್ನಿ.
ನೋಡ್ರಿ ಸರ್, ಹಂಗೆ ಒಂದು ಏನೈತೆ ನೋಡ್ರಿ, ಈ ಎರಡು.
ಕಾಯಿ ಶೈನಿಂಗ್ ಇದ್ದಿಲ್ಲ ಅವು.
ಈ ಎಲೆ ನೋಡ್ರಿ ಹೆಂಗೈತೆ.
ಹ್ಞೂ,
ಆ ಗಿಡಕ್ಕೂ ಈ ಗಿಡ ಅದರಲ್ಲಿ ಎಲೆನೇ ಇಲ್ಲ ಅದರಲ್ಲಿ.
ಎರಡು ಒಂದೇ ಬೀಜನೇ.
ಹ್ಞೂ ಹ್ಞೂ. ನೋಡಿ ಅಲ್ವಾ?
ಒಟ್ಟಾರೆ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸ್ಕೊಂಡು ಅದ್ಭುತವಾಗಿ ಮೆಣಸಿನ್ಕಾಯಿ ಬೆಳೆ ಬೆಳಿಬೋದಾ ಸರ್?
ಬೆಳಿಬೋದು ಮೇಡಮ್ ಅವ್ರೆ, ಅದ್ರಾಗ ಎರಡನೇ ಮಾತಿಲ್ಲ. ನಾವು ಹಾಲು ಮೊಸರು ಮಜ್ಜಿಗೆ ಕುಡ್ದಂಗೆ ಇದು.
ಎರಡನೇ ಹಾಲು ಮೊಸರು ಮಜ್ಜಿಗೆ ಕುಡ್ದಂಗೆ.
ಹ್ಞೂ, ಆಲ್ಕೋಹಾಲ್ ಕುಡ್ದಂಗೆ ಅಲ್ಲ ಇದು
<laughs> ನೋಡಿದ್ರಲ್ಲ ರೈತ ಬಂದವರೇ, ಬಹಳ ಅದ್ಭುತವಾಗಿ ರುದ್ರೇಶ್ ಸರ್ ನಮಗೆ ರಾಸಾಯನಿಕ ಬಳಸಿ ಮಾಡಿರೋಂಥ ಬೆಳೆ, ಗೋಲ್ಡನ್ ಸಾಯಿಲ್ ಬಳಸಿ ಮಾಡಿರೋಂಥ ಬೆಳೆ ಮೆಣಸಿನ್ಕಾಯಿ ಬೆಳೆ ಎಷ್ಟು ಅದ್ಭುತವಾಗಿ ಬಂದಿದೆ ಅನ್ನೋದ್ರ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯ ಹಂಚ್ಕೊಂಡ್ರು.
ನಾವು ಬೆಳಿತಿರೋದು.
ನಾನು ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಧನ್ಯವಾದಗಳು ಸರ್.
ಹ್ಞೂ, ಬನ್ನಿ ಸರ್.
ಹಾಗೆ ತೋಟ ಪೂರ್ತಿ ತೋರಿಸ್ಕೊಂಡು ಹೋಗೋಣ.
ಇಲ್ಲ ಮೇಡಮ್ ಅವರೇ, ಇವರು ಸರಿ ತೋರಿಸಿ ಬಂದ್ನಲ್ಲ, ಆ ಪ್ಲಾಟ್ ನಮಗೇನು 15 ದಿನ ಮುಂಚೆ ಹಚ್ಚಿರೋದು.
ಹಾಂ ಹಾಂ ಹಾಂ
ಏನೇನಿಲ್ಲ, ಈಗ ಒಂದ್ಸರಿ ಕಾಯಿ ಹರಿದು ಮುಗೀತು, ಅದು ಲೈಫೇ ಮುಗೀತು.
ಮುಗೀತು,
ನಾನು ಇದ್ರಾಗ 10 ಬೀಡು ಕಾಯಿ ಹರಿತೀನಿ ಅಂತ ನಂಬಿಕೆ ಐತೆ ನನಗೆ.
ನಂಬಿಕೆ ಐತೆ ಸರ್.
ಹ್ಞೂ ಮೇಡಮ್.
ಅರ್ದಿದಾರಲ್ಲ ಸರ್ ನಿಮ್ಮ ಸುನೀಲ್ ಸರ್.
ಹ್ಞೂ, ಇವರು ಬೆನ್ನೂರು, ಚಿಕ್ಕಬೆನ್ನೂರು.
ಹಾಂ, ಚಿಕ್ಕಬೆನ್ನೂರು ಸುನೀಲ್ ಸರ್ದು
ಹ್ಞೂ, ಗೊತ್ತಿದೆ.
ಆಮೇಲೆ ಕಳೆನೂ ಕಮ್ಮಿ ಆಕತ್ತಿದ್ದು.
ಕಡೆನೂ ಇರಲ್ಲ.
ಕಳೆ ಭಾಳ ಕಮ್ಮಿ.
ಕಳೆ ಹೆಂಗೆ ಕಡಿಮೆ ಆಗುತ್ತೆ ಅಂತೀರಾ sir?
Sir, golden soil use ಮಾಡಿದ ಮೇಲೆ ನಮ್ಮ ಹೊಲದಲ್ಲಿ ಕಳೆನೇ ನೋಡಿಲ್ಲ ನಾನು.
ಇದು ಎಲೆ ಮುಚ್ಕೊಂತೈತಿ, ಎಲೆ
ಹೆಂಗೆ?
ಇಲ್ಲ ಸರ್, ಏನಾಗೈತೆ ಅಂದ್ರೆ ಅದು ಏನನ್ನೋದು ನಮಗೆ
ಉದುರಲ್ಲ,
ಆ ಜೈವಿಕ ಗೊಬ್ಬರ ಕೊಡ್ತೀರಲ್ಲ, ಅದರಿಂದ ನಿಮಗೆ ಕಳೆ ಅವಾಯ್ಡ್ ಆಗ್ತಾ ಇದೆ, ಕಳೆ ಕಡಿಮೆ ಆಗ್ತಾ ಇದೆ.
ಅರ್ಥ ಆಗ್ತಿಲ್ಲ. ಕೊಡ್ತೀವಲ್ಲ, ಕಳೆ ಭಾಳ ಕಮ್ಮಿ ಆಗ್ತೈತಿ, ಭಾರಿ ಕಳೆ ಆಗೋದು ಮೇಡಮ್ ಅವರೇ.
ಹಾಂ
ಈಗ ಆಲ್ರೆಡಿ ಈಗ ನಾವು ಗೋಲ್ಡನ್ ಸಾಯಿಲ್ ಯೂಸ್ ಮಾಡಕ್ಕಾರೆ ನೋಡಿ, ಇಬ್ಬಳರೇ ಕಳೆ ತೆಗಿತಾರೆ ಮೇಡಮ್ ಅವ್ರೆ.
ಹಾಂ
ಇದು ಅಷ್ಟು ಪ್ಲಾಟ್
ಇಷ್ಟು ಇಬ್ಬರೇ ತೆಗಿತಾರೆ
ಏನಾಗಲ್ಲ ಬಿಡಿ.
ಇಬ್ಬಳರೇ ತೆಗಿತಾರೆ.
ಸರ್, ಅಲ್ಲಿ ತೆಗಿತಾ ಇದ್ದಾರೆ.
ಮುಂಚೆ ಆಗಿದ್ರೆ?
ಮುಂಚೆ ಸರ್ ಇದಕ್ಕೆ ಒಂದು.